2026 ವೃಶ್ಚಿಕ ರಾಶಿಯವರಿಗೆ ಪರಿವರ್ತನೆ, ಬೆಳವಣಿಗೆ, ಆತ್ಮವಿಶ್ವಾಸ ಮತ್ತು ಹೊಸ ಅವಕಾಶಗಳ ವರ್ಷ. ನೀವು ಮಾಡಿದ ಶ್ರಮಕ್ಕೆ ಈ ವರ್ಷ ಉತ್ತಮ ಫಲ ದೊರೆಯುತ್ತದೆ. ನಿಮ್ಮ ವ್ಯಕ್ತಿತ್ವ ಇನ್ನಷ್ಟು ಬಲವಾಗುತ್ತದೆ ಮತ್ತು ನಿರ್ಧಾರಗಳು ಸ್ಪಷ್ಟವಾಗುತ್ತವೆ. ಉದ್ಯೋಗ, ವೃತ್ತಿ. ವರ್ಷದ ಮೊದಲ ಭಾಗದಲ್ಲಿ ಹೊಸ ಪ್ರಾಜೆಕ್ಟ್, ಜವಾಬ್ದಾರಿ, ಬಡ್ತಿ ಅಥವಾ ಹೊಸ ಉದ್ಯೋಗದ ಅವಕಾಶ. ಜೂನ್, ಸೆಪ್ಟೆಂಬರ್ ನಡುವೆ ಕೆಲಸದಲ್ಲಿ ದೊಡ್ಡ ಬದಲಾವಣೆ ಅಥವಾ ನಾಯಕತ್ವ ಸ್ಥಾನ. IT, management, data analysis, research, medical, investigation, finance ಕ್ಷೇತ್ರದಲ್ಲಿ ಉತ್ತಮ ಬೆಳವಣಿಗೆ. ಬಿಸಿನೆಸ್ ಮಾಡುವವರಿಗೆ ಹೊಸ ಪಾಲುದಾರಿ ಅಥವಾ ಹೊಸ ಬ್ರಾಂಚ್ ಶುರು ಮಾಡಲು 2026 ಅತ್ಯುತ್ತಮ. ಉದ್ಯೋಗ ಬದಲಾವಣೆ ಯೋಚಿಸುವವರಿಗೆ ಫೆಬ್ರವರಿ, ಜುಲೈ ಶುಭ ಕಾಲ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಉತ್ತಮ ಸುಧಾರಣೆ, ವರ್ಷ ಮುಂದುವರಿದಂತೆ ಆದಾಯ ಹೆಚ್ಚಾಗುತ್ತದೆ. ಹೂಡಿಕೆ, ಮ್ಯೂಚುವಲ್ ಫಂಡ್, ಷೇರು ಮಾರುಕಟ್ಟೆ ಜುಲೈ, ಡಿಸೆಂಬರ್ ಲಾಭಕಾರಿ. ಕುಟುಂಬ ವೆಚ್ಚಗಳು ಏಪ್ರಿಲ್, ಜೂನ್ ನಡುವೆ ಹೆಚ್ಚಾಗಬಹುದು. ಆಸ್ತಿ, ಮನೆಯ ಒಪ್ಪಂದಗಳು ವರ್ಷಾಂತ್ಯದಲ್ಲಿ ಯಶಸ್ವಿ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ ಮೇ, ಆಗಸ್ಟ್ ನಡುವೆ ಹೊಸ ಪ್ರೇಮ ಸಂಬಂಧ ಸಾಧ್ಯ. ವಿವಾಹಿತರಿಗೆ ಸಂವಹನ ಹೆಚ್ಚಾದರೆ ಸಂಬಂಧ ಬಲಗೊಳ್ಳುತ್ತದೆ. ಮಧ್ಯ ವರ್ಷದಲ್ಲಿ ಸ್ವಲ್ಪ ಉದ್ವಿಗ್ನತೆ, ಆದರೆ ಬೇಗ ಸುಧಾರಣೆ. ವಿವಾಹ ಯೋಚಿಸುವವರಿಗೆ ಅಕ್ಟೋಬರ್, ಡಿಸೆಂಬರ್ ಅತ್ಯುತ್ತಮ ಸಮಯ. ಆರೋಗ್ಯ. 2026 ಸಾಮಾನ್ಯವಾಗಿ ಆರೋಗ್ಯ ಉತ್ತಮ, ಆದರೆ ಒತ್ತಡ, ಒತ್ತುವರಿ ಹೆಚ್ಚಾಗಬಹುದು. ರಕ್ತದೊತ್ತಡ, ಹೃದಯ, ಹೊಟ್ಟೆ ಸಮಸ್ಯೆಗಳಿಗೆ ಜಾಗರೂಕತೆ. ಯೋಗ, ಧ್ಯಾನ, ಸ್ವಲ್ಪ ವಿಶ್ರಾಂತಿ ಆರೋಗ್ಯಕ್ಕೆ ಅವಶ್ಯಕ. ವರ್ಷಾಂತ್ಯದಲ್ಲಿ ಆರೋಗ್ಯ ಬಲವಾಗುತ್ತದೆ. ವರ್ಷಪೂರ್ತಿ ಸಲಹೆ: ಆತುರದಲ್ಲಿ ನಿರ್ಧಾರ ಮಾಡಬೇಡಿ. ಆರೋಗ್ಯ ಹಾಗೂ ನಿದ್ರೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿ. ಹಣಕಾಸಿನಲ್ಲಿ ಯೋಜಿತ ಹೂಡಿಕೆ ಮಾಡಿ. ಸಂಬಂಧಗಳಲ್ಲಿ ಶಾಂತವಾಗಿ ಪ್ರತಿಕ್ರಿಯಿಸಿ.